ರೈತನ ದನಕರನ್ನ ಸ್ವಲ್ಪ ಹುಷಾರಾಗಿ ಇಟ್ಕೊ ಅಂತ ಹೇಳ್ರಿಪ್ಪ.
ಹ್ಞೂ ರೈತರ ದನ ಕರ ಹುಷಾರಿರ್ಬೇಕಂತ.
ಇನ್ನಿಂದ ಶುರುವಾತ ಇನ್ನಿಂದ ಶುರುವಾತ ಮೂರು ತಿಂಗಳ ತನ ನಾನು ನೀನು ಅನ್ನೋದೆಲ್ಲ ಕಾಡಿ ಹೋಗತ್ತೆ.
ಹ್ಞೂ ಹ್ಞೂ ಮತ್ತೆ ಯಾಕೆ ಕಾಪಾಡೋಕೆ ಬಂತೆ ಅದನ್ನ?
ನಾ ನೋಡ್ಕೊಂತೀನಿ, ಆದ್ರೆ ನಿಮ್ದು ಕಣ್ಣಿರ್ಲಿ.
ನೀನು ನೋಡ್ಕೋಬೇಕಪ್ಪ, ಮತ್ತೆ ಅವ್ರು ಬಾಯಿ ಇಲ್ದಾರು.
ಆತು.
ದನಕ್ಕೆ ತಾಸ್ನಾಗಿದ್ದು ಜಡ್ಡ ತಾಸ್ನಾಗ ಪರ್ಕತ್ತೈತಿ.
ಹ್ಞೂ ನಾವು ನೋಡಿದ್ದೀವಿ, ನೀಟ್ ಕಣ್ಣು ಇಡೋಕೆ ಮತ್ತೆ ಅವು.
ಅದು ನೀನ ಪರಿಹಾರ ಮಾಡ್ಯಪ್ಪ.
ನಾನು ಕಾಕೊಂತೀನಿ ಅಪ್ಪಾಜಿ, ನೀವೊಂದಿಟ್ಟು ನೋಡ್ತಿರ್ಬೇಕಲ್ಲ.
ಆಯ್ತಪ್ಪ.
ನಾವು ನೋಡ್ತೀವಪ್ಪ, ನಿನ್ನಷ್ಟು
ಹ್ಞೂ
ನಾವೆಷ್ಟೊತ್ತು ನೋಡ್ತೇವಪ್ಪ, ನೀನು ಕಾಯ್ಬೇಕೆಲ್ಲ.
ನಾವು ನೋಡಕ್ ಆಗುದಿಲ್ಲ.
ನಾವು
ನಾ
ಇವತ್ತು ಬಾಯಿ ಇದ್ದಾರಪ್ಪ
ನೋಡೋಣ.
ಕಾಕೊಂತೀನಿ,
ಹೇಳ್ತಾರ ಕೇಳ್ತಾರ ಅಂದ್ರೆ ಏನಾರ ಮಾಡ್ಬೋದು.
ಹ್ಞೂ ಬಾಯಲ್ದ ಏನು ಮಾಡೋದು ಪಾಪ.
ಬಾಯಿ ಇಲ್ದಾರಿಗೆ ಮಾಡಿದ್ರಪ್ಪ ಅಂದ್ರೆ ಈ ಅವ್ರು ಏನು ಹೇಳಾರಲ್ಲ ಕೇಳಾರಲ್ಲ, ತಿಳಿದವ್ರು ನೋಡೇ ಮಾಡ್ಬೇಕಲ್ಲ. ಅದನ್ನ ನೀನ ಕಾಪಾಡ.
ಆದಷ್ಟು ನಾ ಕಾಕೊಂತೀನಿ, ನಿಮ್ದಿಟ್ಟು ನೆದರಿರ್ಲಿ, ನೀವು ಸರಿ ಬಿಡಕ್ಕೆ ಹೋಗ್ಬೇಡ್ರಿ.
ಆತಪ್ಪ, ನೀನ ನೀನ ಕಾಯ್ಕೋಬೇಕು. ಆಯ್ತು ಸ್ವಾಮಿ,
ಅದಾದ ತಕ್ಷಣ ಜನರಿಗೆ ಬರ್ತೈತೆ. ಆಯಪ್ಪ
ಹ್ಞೂ ಕಾಯಕೆ ಬೇಕಪ್ಪ ನೀವು.
ಅದನ್ನ ಕಾಪಾಡ್ಬೇಕಪ್ಪ. ನೀ ಕಾಯ್ಕೋಬೇಕು, ಪರಿಹಾರ ಮಾಡ್ಬೇಕು ನೀನು.
ನೀ ಎಲ್ಲ ನೀವೇ ಹೇಳಿಗೆ ಗೀತೆ ಹೇಳಿಕೆತ್ತಂದ್ರ. ಹ್ಞೂ
ಏನು ಮತ್ತು ನೀವು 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 ಇರಕ್ಕಲ್ಲಿ ನಮ್ದು ಏನೈತಿ? ಏನಪ್ಪ ಯಪ್ಪ ತಂದೆ,
ಕಾಕೊಂತೀನಪ್ಪ, ಹೇಳ್ಬೇಕಾಗತ್ತ.
ಅಲ್ಲ ಹೇಳಿ ಬರೋಬರಿಯಪ್ಪ ಹೇಳಿದ್ದು ಏನು ಗೊತ್ತಾಗ್ಲಾರ್ದು ಹೇಳಿದ್ದು ಒಳ್ಳೇದು.
ಹ್ಞೂ
ಅದನ್ನ ಅದನ್ನ ನೀನು ಕಾಪಾಡೋದು ನಿನ್ನ ಕಡೆ ಬಿಟ್ಟು ಕೊಟ್ಟಿದ್ದು ಅಷ್ಟು.
ಮ್ಯಾಗಲ್ ಕುರ್ಚಿ ತಳಕ್ ಬರ್ತೈತಿ, ತಳಲ್ ಕುರ್ಚಿ ಮ್ಯಾಕ್ ಏರ್ತೈತಿ.
ಹ್ಞೂ
ನೋಡ್ತೀರಪ್ಪ, ಮುಂದ್ ನೋಡೋದೈತೆ, ನೋಡಿನ ಗೊತ್ತಾಕತ್ತೆ. ಮ್ಯಾಗಲ್ ಊಟ ಕಿತ್ತಬೇಕಾದ್ರೆ ಇನ್ನೊಬ್ಬ ಹುಟ್ಟಿ ಬರ್ಬೇಕು.
ಹ್ಞೂ
ತಳಲ್ ಊಟ ಹೇಳ್ತನಲ್ಲ, ಮ್ಯಾಗ ತಳಗ ಆಗ್ತೈತಿ, ಮ್ಯಾಗಲ್ ಕುರ್ಚಿ ತಳ ತಳಲ್ ಕುರ್ಚಿ ಮ್ಯಾಗ ಹೋಗ್ತೈತಿ.
ಹ್ಞೂ ಹ್ಞೂ
ಮ್ಯಾಗಲ್ ಊಟ ಐತಲ್ಲ, ಇಳಿಸ್ಬೇಕ್ರ ಭಾಳ ಕಷ್ಟ ಐತೆ.
ಹ್ಞೂ
ಗಾಡಿ ಒಳಗೆ ಸ್ವಲ್ಪ ಹುಷಾರಾಗಿರ್ತಂದೆ.
ಹ್ಞೂ
ಈ ವರ್ಷ ಬಲ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯತ್ತನ ಅನ್ನೋ ಬಲ ಇಲ್ಲ.
ಹ್ಞೂ
ಇನ್ನೊಬ್ಬ ಭಕ್ತ ಗೆಣಕಿ ಹಾಕತ್ತೇನಪ್ಪ,
ಹ್ಞೂ
ಅವನ್ ಅರ್ಜೆಂಟ್ ಕೆಲಸ ಐತಂತ.
ಹ್ಞೂ
ಹ್ಮ್ ನನ್ನೊಬ್ಬ ತನ್ ಕಾರ್ ಬಿಡ ಅನ್ನಕತ್ತೇನ, ಬಾ ಅಂತ ಹೇಳ್ಬಿಡು.
ಯಾರಪ್ಪ ಅವ್ರ? ಯಾರು ಅರ್ಜೆಂಟ್ ಮಾಡ್ರ ಅವ್ರ?
ಯಾರು ಬಂದ್ರಪ್ಪ ಹಿಂದ?
ಹಾಂ, ಬಂದೇನಪ್ಪ.
ಹೌದಪ್ಪ,
ಹ್ಞೂ
ಎಷ್ಟು ತಪ್ಪಿದೆ ಕಾಲಕತ್ತು
ಎರಡು ತಿಂಗಳ ಬಿಡಪ್ಪ. ಮಾಹಿತಿ ಇದ್ದಿಲ್ಲಪ್ಪ, ಒಳ್ಳೆ ತಂದೀವಿ. ಒಟ್ಟ ಮೀಸಿಲ್ಲಪ್ಪ ಬಾತ. ಊಟ ಮೀಸ ನಾವು ಒಳ್ಳೆ ಬಿಡಪ್ಪ. ಯಾರನ್ನ ಮನೆ
ಕಣ್ಮುಚ್ಚು.
ಅನ್ನೋದು.
ಚಲೋ ಸೇಮ್.